ನಮಸ್ಕಾರ, ನನ್ನ ಹೆಸರು djkunnur ಅಂತೇಳಿ. ನಾನು ಕನೆಕ್ಟ್ ಇಂಡಿಯಾದಿಂದ ಬಂದಿರತಕ್ಕಂಥದ್ದು. ತಮ್ಮ ಹೆಸರು ಗಳಗಿ ಹುಲ್ಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಪ್ರಬಲವಾಗಿ ಕೇಳಿ ಬರ್ತಾ ಇದೆ ಮತ್ತು ಹಾಲಿ ದೇವಲಿಂಗಕೊಪ್ಪ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿದ್ರಿ. ಹೇಗೆ ಸರ್ ಸಾಧ್ಯ ಇದು? ಸತ್ಯನ ಸುಳ್ಳ ಸರ್ ಇದು? ದೇವಲಿಂಗಕೊಪ್ಪ ಗ್ರಾಮ ಪಂಚಾಯತಿಯಿಂದ ಗಳಗಿ ಹುಲ್ಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ನಿಮ್ಮ ಹೆಸರು ಕೇಳಿ ಬರ್ತಾ ಇರೋದು.
ನನಗೆ ಯಾಕೋ ಈ ವಿಷಯ ಅಚ್ಚರಿ ಅನ್ನಿಸ್ತಾ ಇದೆ ಸರ್. ತಮ್ಮ ಬಾಯಿಲಿಂದನೇ ಇದನ್ನು ಕೇಳ್ತಾ ಇರೋದು ನಾನು. ನಾವು ಕೆಲಸ ಮಾಡಿದ್ದೀವಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಗೆ ಆಯ್ಕೆ ಮಾಡಿದಾಗ ಉತ್ತಮ ರೀತಿ ಕೆಲಸ ಮಾಡಿದ್ದೀವಿ. ಬಟ್ ಅಷ್ಟು ದೊಡ್ಡ ವಿಷಯಕ್ಕೆ ಸಮರ್ಥರಲ್ಲ. ಬಟ್ ಹೋದಾಗ ಅಲ್ಲೇ ಇಲ್ಲೇ ಎಲ್ಲ ನಮ್ಮ ಫ್ರೆಂಡ್ ಸರ್ಕಲು ಎಲ್ಲ ವಿಸಿಟ್ ಕೊಟ್ಟಾಗೆಲ್ಲ ಅಂತಿರ್ತಾರೆ, ವರ್ಗ ಬಂದ್ರೆ ರಾವಲ್ ಬಾಯನ್ ಮಾಡೋನ್ರಿ ಅಂತ ಕೆಲ ಹೇಳ್ತಿರ್ತಾರೆ. ಬಟ್ ಅಷ್ಟೊಂದು ಸಮರ್ಥ ವ್ಯಕ್ತಿ ನಾನಲ್ಲ ಅಂತ ಅಂದ್ಕೊಂಡೇನೆ. ಬಟ್ ತಮ್ಮ ಬಾಯಲ್ಲಿನೂ ಇವತ್ತು ಕೇಳ್ತಾ ಇರೋದು ಖುಷಿ ತರ್ತಾ ಇದೆ ಸರ್.
ಸರಿ ಸರ್, ಪ್ರಮೋಷನ್ ಆಗ್ತಾ ಇದೆ. ಜನ ಮಾತನಾಡ್ತಾರಂಥ ವಿಷಯಗಳನ್ನು, ನಾನು ಕೇಳ್ತಾರಂಥ ವಿಷಯಗಳನ್ನು ನಿಮ್ಮ ಗಮನಕ್ಕೆ ಬಂದಿದ್ದು. ದೇವಲಿಂಗಕೊಪ್ಪ ಗ್ರಾಮ ಪಂಚಾಯತಿಯಿಂದ ನೇರವಾಗಿ ಧಾರವಾಡ ಜಿಲ್ಲಾ ಪಂಚಾಯತಿಗೆ, ಅಂದರೆ ದೇವಲಿಂಗಕೊಪ್ಪದಿಂದ ಗಳಗಿ ಹುಲ್ಕೊಪ್ಪ ಕ್ಷೇತ್ರಕ್ಕೆ ಹೋಗ್ತಾ ಇದ್ರೆ ಪ್ರಮೋಷನ್ ಆಗ್ತಾ ಇದೆ. ಪ್ರಮೋಷನ್ ಸುದ್ದಿ ಕೇಳಿ ಎಷ್ಟು ಮಂದಹಾಸ ಇದೆ ನಿಮಗೆ?
ಸರ್, ದೊಡ್ಡ ಮಟ್ಟದಲ್ಲಿ ಜನಸೇವೆ ಮಾಡಬೇಕನ್ನೋ ಆಸೆ ಅಂತೂ ಇದೆ. ಅದಕ್ಕೆ ಅವಕಾಶ ಸಿಗ್ಬೋದು ಅನ್ನುವಂಥ ನಿರೀಕ್ಷೆ ಏನು ಜನರ ಕಡೆ ಬರ್ತಾ ಇದೆ ಅಂತ ತಮ್ಮ ಮುಖಾಂತರ ಕೇಳಿದಾಗ ಭಾಳ ಖುಷಿ ಅನ್ನಿಸ್ತಾ ಇದೆ. ಆ ಒಂದು ಅವಕಾಶ ಕೂಡಿ ಬಂದಿದ್ದಾದರೆ ದೊಡ್ಡ ಮಟ್ಟದಲ್ಲಿ ಜನಸೇವೆ ಮಾಡೋಕ್ಕೊಂದು ಒಳ್ಳೆಯ ಅವಕಾಶ ಸಿಗುತ್ತೆ ಅನ್ನೋ ಸಂತೋಷ ಅಂತೂ ಇದೆ. ಅವಕಾಶ ಸಿಕ್ಕರೆ ಮುಂದಿನ ದಿನಮಾನದಲ್ಲಿ ನೋಡೋಣ ಸರ್.
ಓಕೆ, ಇನ್ನೊಂದು ವಿಷಯ ಕೇಳಿಪಟ್ವಿ, ದೇವಲಿಂಗಕೊಪ್ಪ ಗ್ರಾಮ ಪಂಚಾಯತಿ ಗಾಂಧಿ ಪುರಸ್ಕಾರ ಸಿಕ್ಕಿದೆ ಅಂತೇಳಿ ವಿಶೇಷ ಕೇಳಿಪಟ್ಟೆ. ಆಮೇಲೆ ಸ್ವಚ್ಛತೆಗೆ ಮೊದಲನೇ ಆದ್ಯತೆ ಅಂಥೇಳಿ ನಿಮ್ಮ ಗ್ರಾಮ ಪಂಚಾಯತಿ ಯಶಸ್ವಿ ಕೂಡ ಆಗಿದೆ ಮತ್ತು ಡೆವಲಪ್ಮೆಂಟ್ನಲ್ಲಿ ಕ್ಲೀನ್ ಚಿಟ್ ಆಗಿದೆ. ಸುಮಾರು ಜನ ಈ ಡೆವಲಪ್ಮೆಂಟ್ ಆಗಿರ್ತಕ್ಕಂಥ ವಿಷಯವನ್ನು ನೋಡಿ ಮಾಹಿತಿ ಹಕ್ಕಿನ ಸಂಗ್ರಹಣೆ ಮುಖಾಂತರದಿಂದ ಏನಿದೆ ಈ ಪಂಚಾಯತಿ ತಿಳ್ಕೊಬೇಕಂತ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಕೂಡ ನನಗೆ ಮೆಸೇಜ್ ಬಂದಿದೆ. ಈ ಮಾಹಿತಿ ಹಕ್ಕು ನೀವು ಡೆವಲಪ್ಮೆಂಟ್ ಮಾಡಿದ್ದು ಸರಿನಾ ತಪ್ಪಾ ಸರ್?
ಸರ್, ಈ ನಿಟ್ಟಿನಲ್ಲಂತೂ ಗಾಂಧಿ ಪುರಸ್ಕಾರಕ್ಕೆ ನಾವು ಆಯ್ಕೆ ಆಗ್ಬೇಕಂತಂದ್ರೆ ಸರ್ಕಾರದ ಏನು ಯೋಜನೆಗಳದಾವು, ಏನು ಗೈಡ್ಲೈನ್ಸ್ ಐತಿ, ನಾವೆಲ್ಲ ಡಿಟ್ಟು ಆಗಿ ಅದನ್ನು ಮಾಡಿದರೆ ಮಾತ್ರ, ಮಾಡ್ತಾ ಇದ್ದೇವೆ ಅಂದ್ರೆ ಮಾತ್ರ ಅದ್ರಾಗ ಆಯ್ಕೆ ಆಗಕ್ಕೆ ಸಾಧ್ಯ ಐತಿ, ಇಲ್ಲಾಂದ್ರೆ ಆಗಕ್ಕೆ ಸಾಧ್ಯ ಇಲ್ಲ. ನಾವು ಹಂಗೆ ನಮ್ಮಲ್ಲಿ ಏನು ಯೋಜನೆಗಳು ಬರ್ತಾವೆ ಆ ಯೋಜನೆಗಳನ್ನು ಅನುಷ್ಠಾನ ಮಾಡೋದು, ಜನರಿಗೆ ಮುಟ್ಟಿಸೋ ಕೆಲಸ ಮಾಡ್ತಾಯಿದ್ವಿ. ನಮಗೊಂದಿನ ಹಂಗೆ ಬೇರೆ ಪಂಚಾಯತಿಗೆ ಆಗಿದ್ದು ನೋಡ್ಕೆಲ್ಲ ಅದೇನು ಹಂಗೆ ಅಂತ ಕೇಳಿ ನಾವು ಅದ್ರ ಕಡೆ ಗಮನ ಹರಿಸಿದಾಗ ಅದ್ರದ್ದೊಂದು ಲಿಸ್ಟ್ ತೆಗೆಸೊಂಬಂದು ನೋಡಿದ್ವಿ. ಅದ್ರ ಲಿಸ್ಟ್ ತೆಗ್ಸೋದು ನೋಡಿದಾಗ ಅದೆಲ್ಲ ಭಾಳಷ್ಟು ಅನುಕೂಲ, ಜನರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳಿದ್ದು, ನಮ್ಮ ಗಮನಕ್ಕೆ ಬರ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳಿದ್ದು, ಅವನ್ನೆಲ್ಲ ನಾವು ಸ್ಟಡಿ ಮಾಡಿ ಅವನ್ನೆಲ್ಲ ಜಾರಿಗತ ಮಾಡಿದ್ವಿ. ಜನರಲ್ಲಿ ಮುಡಿಸುವಂಥ ಕೆಲಸ ಮಾಡಿದ್ವಿ. ಜನರಿಗೆ ಮುಡಿಸುವಂಥ ಕೆಲಸ ಮಾಡಿ ಅವೆಲ್ಲ ಕಾರ್ಯಕ್ರಮಗಳನ್ನು ಮಾಡಿಕೊಂಡಾಗ ಒಂದು ಸದೃಢ ಉತ್ತಮ ಗ್ರಾಮ ಪಂಚಾಯಿತಿ ಅನ್ನುವಂಥ ಮಟ್ಟಕ್ಕೆ ತಲುಪಿದ್ವಿ. ಸರ್ಕಾರದ ಎಲ್ಲ ಯೋಜನೆಗಳನ್ನು ಸಮರ್ಪಕವಾಗಿ ನಿರ್ವಹಿಸಿದ್ವಿ. ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಜನರ ಜೊತೆ ಹೊಂದಾಣಿಕೆ ಮಾಡಿ ಗ್ರಾಮಗಳನ್ನು ಸ್ವಚ್ಛ ಮಾಡುವಲ್ಲಿ ಭಾಳಷ್ಟು ಕಾಮಗಾರಿಗಳನ್ನು ಮಾಡಿದ್ದು ಅದೇ ರೀತಿ ಸಂತೋಷವನ್ನು ತಂತು. ಒಂದು ಮುಂದುವರೆದು ಬಂದಾಗ ಎಲ್ಲ ಮಾಡಿದ ಬಳಿಕ ಹಂಗೆ ನಿಮ್ಮಂಗೆ ಒಬ್ಬರು ಯಾರೋ ಸಂದರ್ಶನ ಮಾಡಿದರು. ಅದನ್ನೆಲ್ಲ ನೋಡಿ ಭಾಳ ಖುಷಿ ಆತು ಅವರಿಗೆ. ಖುಷಿಯಾಗಿ ಹಂಗೆ ಇದನ್ನು ಮಾಡಿ ಕೆರ್ಲಿಕ್ಕೆ ಅವರು ಎಲ್ಲ ತಮ್ಮ ಜಾಲತಾಣಗಳಲ್ಲಿ ಹಾಕಿದರು. ಯಾಕಾರ ಹಾಕಿದ್ರಪ್ಪ ಅನಿಸ್ ಹೊತ್ತು ನಮಗೆ ಮುಂದೆ. ಯಾಕಂದ್ರೆ ಎಲ್ಲ IT ಕಾರ್ಯಕರ್ತರು ಬಂದು ಬಂದು ಕರ್ಲಿಕ್ಕೆ ಏನು ಏನು ಅಂತ ಮಾಹಿತಿ ಕೇಳಾಕತ್ರು. ಆದಾಗ ನಮಗಂತೂ ಭಯ ಇರಲಿಲ್ಲ. ಯಾಕಂದ್ರೆ ನಾವೆಲ್ಲ ಸ್ವಚ್ಛ ಕ್ಲೀನ್ ಚೀಟಾಗಿ ವರ್ಕ್ ಮಾಡಿದ್ವಿ, ಕಾನೂನುಬದ್ಧವಾಗಿ ವರ್ಕ್ ಮಾಡಿದ್ದಿತ್ತು. ಏನು ನಾವು ಅದನ್ನು ಮಾಡೋಕೆ ಹೋಗಲಿ, ಯಾರು ಮಾಹಿತಿ ಕೇಳ್ತಾರೋ ಅವ್ರನ್ನ ಕೊಟ್ಟು ಕರೆದು ಕರ್ಲಿ ಅವ್ರಿಗೆ ಏನೇನು ಕೇಳ್ತಾರೋ ಕೊಟ್ವಿ. ಯಾರು ತೊಗೊಂಡು ಹೋದರು, ಬಟ್ ಯಾರೂ ಅಗನೆಸ್ಟಾಗಿ ನಮ್ಮ ಕಡೆ ಬರಲಿಲ್ಲ. ಕೊನೆಗೆ ಬಂದು ಸಂದರ್ಶನ ಮಾಡಿ ಖುಷಿನ ವ್ಯಕ್ತಪಡಿಸಿ ತಮ್ಮ ಪತ್ರಿಕೆಗಳಲ್ಲಿ ಮುಂದುವರಿಸಿದರು. ಆವಾಗ ನಮಗೆ ಸಂತೋಷ. ಪೋಸ್ಟಿಗೆಲ್ಲ ಯಾಕಾರ ಮಾಡಿದ್ವಿ ಅನಿಸುತ್ತು. ಅವರು ಕಿರಿಕಿರಿಗೆ ಮಾಹಿತಿನೂ ಕೊಟ್ವಿ ಅವರಿಗೆ. ಆದ್ರೆ ಅದನ್ನೆಲ್ಲ ಸ್ಟಡಿ ಮಾಡ್ಕೊಂಡು ಬಂದು ಅವ್ರು ಖುಷಿಪಟ್ಟು ಮತ್ತು ಕೂಡ ಸಂದರ್ಶನ ಕೊಟ್ಟು ನಿಮ್ಮ ಪ್ರಕಾರ ಬೇರೆ ಪಂಚಾಯತಿ ಅವರು ಮಾಡಲಿ ಅನ್ನುವಂಥ ಸಂದರ್ಶನ ಮಾಡಿದರು ಕೂಡ. ಆವಾಗ ಖುಷಿ ತರತಕ್ಕಂಥ ವಿಷಯ ಆಗೈತಿ.
ಸರಿ, ಓಕೆ. ನನ್ನ ಕೊನೆ ಪ್ರಶ್ನೆ, ಹಾಗಾದ್ರೆ ಎಷ್ಟು ಸೀರಿಯಸ್ ಆಗಿದ್ದೀರಾ ಜಡ್ಪಿಗೆ? ಪ್ರಬಲ ಆಕಾಂಕ್ಷಿ ಆಗಿದ್ದೀರಾ? ಆ ವರ್ಗ ಕೆದಗೇರಿ ಬಂದ್ರೆ ಕಾಂಗ್ರೆಸ್ ಪಕ್ಷದಿಂದ?
ಸರಿ. ಸರ್, ಅ ವರ್ಗ ಬಂದ್ರೆ ನನಗೂ ಅನ್ನಿಸ್ತದ ಜನ ಅವಕಾಶ ಕೊಡ್ತಾರೆ ಮತ್ತು ಪಕ್ಷನೂ ಅವಕಾಶ ಕೊಡುತ್ತಾ ಅಂತ ಒಂದು ಪ್ರಬಲವಾದ ನಂಬಿಕೆ ಇದೆ. ಕಾದು ನೋಡೋಣ ಸರ್ ಏನಾಗುತ್ತೆ.
Thank you, ನಮಸ್ತೆ.
ನಮಸ್ತೆ ಸರ್.